Hi, hello, welcome to the session. ಇವತ್ತಿನ ಈ ಒಂದು ಸೆಷನ್ ನಲ್ಲಿ ಮೂವತ್ತೊಂದು July two thousand twenty five ಪ್ರಮುಖ ಪ್ರಚಲಿತ ಘಟನೆಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ವಿಶ್ವಸಂಸ್ಥೆಯ ಹವಾಮಾನ ಬದಲಾವಣೆ ಸಮ್ಮೇಳನವನ್ನ COP thirty three, Conference of Parties thirty three ಇದನ್ನ ಆಯೋಜಿಸುತ್ತಿರುವಂತಹ ದೇಶ ಯಾವುದು ಅಂತ ಕೇಳಿದ್ದಾರೆ. ಸೊ ಆನ್ಸರ್ ಭಾರತ. ನಮ್ಮ ಭಾರತ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಕಾಪ್ ತರ್ಟಿ ತ್ರೀ ಅನ್ನ ಆಯೋಜನೆ ಮಾಡ್ತಾ ಇದೆ. India forms panel for COP thirty-three that is proposed to host. During his address at COP twenty-eight in Dubai, Prime Minister Narendra Modi had proposed India as the host country for COP thirty-three. ಈ ಕಾಪ್ ತರ್ಟಿ ತ್ರೀ ಅನ್ನ ಎಲ್ಲಿ ಅಡ್ರೆಸ್ ಮಾಡಲಾಗಿತ್ತು ಅಂದ್ರೆ ಕಾಪ್ ಟ್ವೆಂಟಿ ಏಟ್ ಅಲ್ಲಿ, ಇದು ನಡೆದಿದ್ದು ದುಬೈನಲ್ಲಿ. ಸೊ ಇದೇ ಮೊದಲ ಬಾರಿಗೆ ಭಾರತ ಈ ಕಾಪ್ ಸಮ್ಮೇಳನವನ್ನ ಆಯೋಜನೆ ಮಾಡ್ತಾ ಇದೆ ಅಂತ ಕೇಳಿದ್ರೆ ಇಲ್ಲ, ಭಾರತದಲ್ಲಿ ಇದು ಎರಡನೇ ಬಾರಿಗೆ ನಡೀತಾ ಇದೆ. ಮೊದಲ ಬಾರಿಗೆ ನಡೆದಿದ್ದು ಎರಡ್ ಸಾವಿರದ ಎರಡರಲ್ಲಿ ಕಾಪ್ ಏಟ್ ಅನ್ನ ಆಯೋಜನೆ ಮಾಡಲಾಗಿತ್ತು, ಅದು ನಡೆದಿದ್ದು ನವದೆಹಲಿಯಲ್ಲಿ. ಇದು ಎರಡನೇ ಬಾರಿಗೆ ನಡೀತಾ ಇದೆ. ಭಾರತವು ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ವಿಶ್ವಸಂಸ್ಥೆಯ ಹವಾಮಾನ ಬದಲಾವಣೆ ಸಮ್ಮೇಳನ ಕಾಪ್ ತರ್ಟಿ ತ್ರೀ ಅನ್ನ ಆಯೋಜನೆ ಮಾಡ್ತಾ ಇದೆ. ಇದನ್ನ ಭಾರತವು Ministry of Environment Forest Climate Change ಅಡಿಯಲ್ಲಿ ಸ್ಥಾಪಿಸಿದೆ. ಈ ಒಂದು ಸಮ್ಮೇಳನದಲ್ಲಿ ಬ್ರಿಕ್ಸ್ ಬೆಂಬಲದೊಂದಿಗೆ ಭಾರತವು ತನ್ನ ಹವಾಮಾನ ಉಪಕ್ರಮಗಳನ್ನ ಪ್ರದರ್ಶಿಸಲು ಹಾಗೆ ಜಾಗತಿಕ ಸಹಕಾರವನ್ನ ಬಲಪಡಿಸಲು ಮತ್ತು ಪ್ಯಾರಿಸ್ ಒಪ್ಪಂದದ ಗುರಿಗಳನ್ನ ಮುನ್ನಡೆಸಲು ಗುರಿಗಳನ್ನ ಹೊಂದಿದೆ. U N F triple C U N F triple ಸಿಯ ಒಂದು ಫುಲ್ ಫಾರ್ಮ್ ಅನ್ನ ಈಗಾಗಲೇ ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. United Nations Framework Convention on Climate Change ಇದೊಂದು ಅಂತಾರಾಷ್ಟ್ರೀಯ ಒಪ್ಪಂದ ಆಗಿದೆ. ಹವಾಮಾನ ಬದಲಾವಣೆಯನ್ನ ನಿಯಂತ್ರಿಸಲು ಮತ್ತು ಅದರ ಪರಿಣಾಮಗಳನ್ನ ಕಡಿಮೆ ಮಾಡಲು ರೂಪಿಸಲಾಗಿದೆ. ಇದನ್ನ ಹತ್ತೊಂಬತ್ ನೂರ ತೊಂಬತ್ತೆರಡರಲ್ಲಿ ರಿಯೋ ಡಿ ಜನೈರೋದಲ್ಲಿ ನಡೆದಂತಹ ರಿಯೋ ಅರ್ತ್ ಸಮಿಟ್ ನಲ್ಲಿ ಅಳವಡಿಸಿಕೊಳ್ಳಲಾಯಿತು. ಇದರ ಉದ್ದೇಶ ಏನೆಂದ್ರೆ ಹಸಿರು ಮನೆ ಅನಿಲಗಳ ಸಾಂದ್ರತೆಯನ್ನ ಕಡಿಮೆ ಮಾಡಿ ಹವಾಮಾನ ವ್ಯವಸ್ಥೆಗೆ ಹಾನಿಕಾರಕ ಅಡ್ಡಿ ಉಂಟ ಉಂಟಾಗುವುದನ್ನ ತಡೆಯುವುದು ಈ ಒಂದು ಯು ಎನ್ ಎಫ್ ಟ್ರಿಪಲ್ ಸಿಯ ಉದ್ದೇಶ ಆಗಿದೆ. U N F triple C ಪ್ರತಿ ವರ್ಷ ಕಾಪ್ ಸಮ್ಮೇಳನಗಳನ್ನ ನಡೆಸುತ್ತೆ. ಪ್ರಮುಖ ಕಾಪ್ ಸಮ್ಮೇಳನಗಳನ್ನ ನೋಡೋಣ. ಮೊದಲ ಕಾಪ್ ಸಮ್ಮೇಳನ ನಡೆದಿದ್ದು ಹತ್ತೊಂಬತ್ ನೂರ ತೊಂಬತ್ತೈದರಲ್ಲಿ ಜರ್ಮನಿಯ ಬರ್ಲಿನ್ನಲ್ಲಿ ನಡೆಯುತ್ತೆ. ಇದೇ ಮೊದಲ ಕಾಪ್ ಸಮ್ಮೇಳನ. ಮೂರನೇ ಕಾಪ್ ಸಮ್ಮೇಳನ ಹತ್ತೊಂಬತ್ ನೂರ ತೊಂಬತ್ತೇಳರಲ್ಲಿ ಜಪಾನ್ನ ಕ್ಯೂಟೋದಲ್ಲಿ ನಡೆಯುತ್ತೆ. ಈ ಒಂದು ಸಮ್ಮೇಳನದಲ್ಲಿ ಕ್ಯೂಟೋ ಪ್ರೋಟೋಕಾಲ್ ಅಂತ ತರ್ತಾರೆ. ಈ ಕ್ಯೂಟೋ ಪ್ರೋಟೋಕಾಲ್ ಏನ್ ಹೇಳುತ್ತೆ ಅಂದ್ರೆ ಹಸಿರು ಮನೆ ಪರಿಣಾಮವನ್ನ ಉಂಟು ಮಾಡುವಂತಹ ಹಸಿರು ಮನೆ ಅನಿಲಗಳನ್ನ ಕಡಿಮೆ ಮಾಡ್ಬೇಕಂತ ಹೇಳುತ್ತೆ. ಹಾಗಾದ್ರೆ ಹಸಿರು ಮನೆ ಅನಿಲಗಳು ಯಾವುವು? C F C, carbon dioxide, H F C, sulphur hexafluoride, methane ಇವೆಲ್ಲವೂ ಕೂಡ ಹಸಿರು ಮನೆ ಅನಿಲಗಳಾಗಿವೆ. ಇವುಗಳಿಂದನೇ ಗ್ಲೋಬಲ್ ವಾರ್ಮಿಂಗ್ ಕೂಡ ಆಗೋದು. ಸೊ ಅದಕ್ಕಾಗಿ ಇವುಗಳನ್ನ ಕಡಿಮೆ ಮಾಡ್ಬೇಕಂತ ಈ ಕ್ಯೂಟೋ ಪ್ರೋಟೋಕಾಲ್ ಹೇಳುತ್ತೆ. ಸೊ ಆ ಒಂದು ಗುರಿಯನ್ನ ಹಾಕಿಕೊಂಡಿದೆ.
ಇಪ್ಪತ್ತೊಂದನೇ ಕಾಪ್ ಸಮ್ಮೇಳನ ನಡೆದಿದ್ದು ಎರಡ್ ಸಾವಿರದ ಹದಿನೈದರಲ್ಲಿ ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ. ಇಪ್ಪತ್ತೆಂಟನೇ ಕಾಪ್ ಸಮ್ಮೇಳನ ನಡೆದಿದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯುಎಇಯ ದುಬೈನಲ್ಲಿ. ಕಾಪ್ ಟ್ವೆಂಟಿ ನೈನ್ ನಡೆದಿದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಜರ್ಬೈಜಾನ್ನ ಬಾಕುವಿನಲ್ಲಿ. ಕಾಪ್ ತರ್ಟಿ ಇದೇ ವರ್ಷ ನಡೆಯುತ್ತಿದೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬ್ರೆಜಿಲ್ನ ಬೆಲೆಂನಲ್ಲಿ. ಸೊ ಇದಿಷ್ಟು ಯು ಎನ್ ಎಫ್ ಸಿ ಸಿಯ ಬಗ್ಗೆ. ಸೊ ಇಂಪಾರ್ಟೆಂಟ್ ಆಗುತ್ತೆ, ಇವುಗಳನ್ನ ನೆನಪಿಟ್ಕೊಳ್ಳಿ. ಇವುಗಳನ್ನ ಪದೇ ಪದೇ ಪರೀಕ್ಷೆಯಲ್ಲಿ ಕೇಳ್ತಿರ್ತಾರೆ. ಸೊ ಒಂದ್ ಕಡೆ ನೀವು ಬರೆದಿಟ್ಕೊಂಡಿದ್ರೆ ರಿವಿಷನ್ ಮಾಡೋಕೆ ನಿಮ್ಗೆ ಅನುಕೂಲ ಆಗುತ್ತೆ. ಸೊ ಇವೆಲ್ಲವೂ ಕೂಡ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ನೋಡಿದ್ರೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದಿಷ್ಟು ಎನ್ ಎಫ್ ಸಿ ಸಿಯ ಬಗ್ಗೆ. ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಮಹಿಳಾ ಚೆಸ್ ಚಾಂಪಿಯನ್ಶಿಪ್ ಅನ್ನ ಗೆದ್ದವರು ಯಾರು? ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಮಹಿಳಾ ಚೆಸ್ ಚಾಂಪಿಯನ್ಶಿಪ್ ಅನ್ನ ಗೆದ್ದವರು ದಿವ್ಯಾ ದೇಶ್ಮುಖ್ ಅವರು. ಇವರೇ ದಿವ್ಯಾ ದೇಶ್ಮುಖ್. ಇವರು ಕೊನೇರು ಹಂಪಿಯವರು. ಕೊನೇರು ಹಂಪಿಯವರನ್ನ ಸೋಲಿಸೋದ್ರ ಮೂಲಕ ಇವರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಹಿಳಾ ಚೆಸ್ ಚಾಂಪಿಯನ್ಶಿಪ್ ಅನ್ನ ಗೆದ್ದಿದ್ದಾರೆ ದಿವ್ಯಾ ದೇಶ್ಮುಖ್. ಚೆಸ್ ಚಾಂಪಿಯನ್ಶಿಪ್ ಅನ್ನ ಆಯೋಜನೆ ಮಾಡೋರು ಫಿಡೆ ಅವರು. ಫಿಡೆ ಅಂದ್ರೆ ಫೆಡರೇಷನ್ ಇಂಟರ್ನ್ಯಾಷನಲ್ ದೇಸ್ ಎಕ್ಚೇಸ್. ಇದನ್ನ ವರ್ಲ್ಡ್ ಚೆಸ್ ಫೆಡರೇಷನ್ ಅಂತಾನು ಕರೀತಾರೆ. ಇದೊಂದು ಫೆಡರೇಷನ್ ಆಗಿದೆ. ಇದರ ಹೆಡ್ ಕ್ವಾರ್ಟರ್ಸ್ ಸ್ವಿಟ್ಜರ್ಲೆಂಡ್ನ ಲೌಸನ್ನೆಯಲ್ಲಿದೆ. ದಿವ್ಯಾ ದೇಶ್ಮುಖ್ ಅನುಭವಿ ಆಟಗಾರ್ತಿಯಾದಂತಹ ಕೊನೇರು ಹಂಪಿಯವರನ್ನ ಸೋಲಿಸಿ ಐತಿಹಾಸಿಕ ಗೆಲುವನ್ನ ಸಾಧಿಸಿದ್ದಾರೆ. ಇವರು ದೇಶದ ನಾಲ್ಕನೇ ಮಹಿಳಾ ಗ್ರ್ಯಾಂಡ್ ಮಾಸ್ಟರ್. ಟೂರ್ನಿಯ ಇತಿಹಾಸದಲ್ಲಿ ಭಾರತೀಯರಿಬ್ಬರು ಫೈನಲ್ನಲ್ಲಿ ಎದುರಾಗಿದ್ದು ಇದೇ ಮೊದಲು ಹಾಗೂ ಈ ಪ್ರಶಸ್ತಿ ಗೆದ್ದ ಮೊದಲ ಮಹಿಳೆ ದಿವ್ಯಾ ದೇಶ್ಮುಖ್. ಅಂದ್ರೆ ಕೊನೇರು ಹಂಪಿಯವರು ಭಾರತೀಯವರೇ, ದಿವ್ಯಾ ದೇಶ್ಮುಖ್ ಅವರು ಭಾರತೀಯವರೇ, ಆದ್ರೆ ಗೆದ್ದಿದ್ದು ದಿವ್ಯಾ ದೇಶ್ಮುಖ್. ಇವರು ಎಂಬತ್ತೆಂಟನೇ ಗ್ರ್ಯಾಂಡ್ ಮಾಸ್ಟರ್. ಮಹಿಳೆಯರಲ್ಲಿ ಅಂತ ಬಂದ್ರೆ ನಾಲ್ಕನೇ ಗ್ರ್ಯಾಂಡ್ ಮಾಸ್ಟರ್. ಟೋಟಲ್ ಪುರುಷ ಮತ್ತು ಮಹಿಳೆಯರು ಎಲ್ಲರನ್ನು ಸೇರಿಸಿ ಇವರು ಎಂಬತ್ತೆಂಟನೇ ಗ್ರ್ಯಾಂಡ್ ಮಾಸ್ಟರ್ ಆಗಿದ್ದಾರೆ.
ಭಾರತದಲ್ಲಿ ಟೋಟಲ್ ಆಗಿ ನಾಲ್ಕು ಜನ ಮಹಿಳೆಯರು ಗ್ರ್ಯಾಂಡ್ ಮಾಸ್ಟರ್ ಆಗಿದ್ದಾರೆ, ವುಮೆನ್ ಗ್ರ್ಯಾಂಡ್ ಮಾಸ್ಟರ್ಸ್. ಮೊದಲ ಗ್ರ್ಯಾಂಡ್ ಮಾಸ್ಟರ್ ಕೊನೇರು ಹಂಪಿ, ಎರಡನೇ ಗ್ರ್ಯಾಂಡ್ ಮಾಸ್ಟರ್ ದ್ರೋಣವಲ್ಲಿ ಹರಿಕಾ, ಮೂರನೇ ಗ್ರ್ಯಾಂಡ್ ಮಾಸ್ಟರ್ ಆರ್ ವೈಶಾಲಿ, ನಾಲ್ಕನೇ ಗ್ರ್ಯಾಂಡ್ ಮಾಸ್ಟರ್ ದಿವ್ಯಾ ದೇಶ್ಮುಖ್. ಇದನ್ನ ಮಹಿಳೆಯರಲ್ಲಿ ನೋಡೋದಾದ್ರೆ, ಇನ್ನು ಪುರುಷ ಮತ್ತು ಮಹಿಳೆಯರಲ್ಲಿ ಒಟ್ಟಾಗಿ ನೋಡೋದಾದ್ರೆ ಎಂಬತ್ಮೂರನೇ ಗ್ರ್ಯಾಂಡ್ ಮಾಸ್ಟರ್ ಆದಿತ್ಯ ಸಮಂತ್, ಎಂಬತ್ನಾಲ್ಕನೇ ಗ್ರ್ಯಾಂಡ್ ಮಾಸ್ಟರ್ ರಮೇಶ್ ಬಾಬು ವೈಶಾಲಿ, ಎಂಬತ್ತೈದನೇ ಗ್ರ್ಯಾಂಡ್ ಮಾಸ್ಟರ್ ಶ್ಯಾಮ್ ನಿಖಿಲ್ ಪಿ, ಎಂಬತ್ತಾರನೇ ಗ್ರ್ಯಾಂಡ್ ಮಾಸ್ಟರ್ ಶ್ರೀಹರಿ ಎಲ್ ಆರ್, ಎಂಬತ್ತೇಳನೇ ಗ್ರ್ಯಾಂಡ್ ಮಾಸ್ಟರ್ ಹರಿಕೃಷ್ಣನ್ ಏರಾ, ಎಂಬತ್ತೆಂಟನೇ ಗ್ರ್ಯಾಂಡ್ ಮಾಸ್ಟರ್ ದಿವ್ಯಾ ದೇಶ್ಮುಖ್. ಸೊ ಇವುಗಳನ್ನು ಪದೇ ಪದೇ ಎಕ್ಸಾಮ್ನಲ್ಲಿ ಕೇಳ್ತಿರ್ತಾರೆ. ನೀವು ಒಂದು ಕಡೆ ನೋಟ್ಸಲ್ಲಿ ಬರ್ಕೊಂಡು ಪದೇ ಪದೇ ರಿವಿಷನ್ ಮಾಡ್ತಾ ಹೋಗಿ, ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. So important. ಪ್ರಾಚೀನ ಹಸ್ತಪ್ರತಿಗಳನ್ನು ಡಿಜಿಟೈಸ್ ಮಾಡಲು ಪ್ರಧಾನಿ ಮೋದಿಯವರು ಪ್ರಾರಂಭಿಸಿದ ಮಿಷನ್. ಪ್ರಾಚೀನ ಹಸ್ತಪ್ರತಿಗಳನ್ನು ಡಿಜಿಟೈಸ್ ಮಾಡಲು ಪ್ರಧಾನಿ ಮೋದಿಯವರು ಪ್ರಾರಂಭಿಸಿದ ಮಿಷನ್ ಯಾವುದಂದ್ರೆ ಜ್ಞಾನ ಭಾರತಂ ಮಿಷನ್.
Jnana Bharatam Mission is a initiative announced in the Union Budget two thousand twenty-five twenty-six for preserving India's manuscript heritage. Here are some key points about the scheme. Objective: to survey, document and conserve over one crore manuscripts held by academic institutions, museums, library and private collectors across India. Budget allocation. The budget for this mission has been significantly increased to sixty crore from the earlier three point five crore allocated to the National Manuscript Mission. ಈ ಒಂದು ಜ್ಞಾನ ಭಾರತ ಮಿಷನ್ ಅನ್ನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಒಂದು ಕೇಂದ್ರ ಬಜೆಟ್ನಲ್ಲಿಯೇ ಒಂದು ಕೋಟಿ ಹಸ್ತಪ್ರತಿಗಳನ್ನ ಸಂರಕ್ಷಣೆ ಮಾಡಲು ಅನೌನ್ಸ್ ಮಾಡಿದ್ರು. ಇದಕ್ಕಾಗಿ ಎಷ್ಟು ಬಜೆಟ್ ಅನ್ನ ಅಲೋಕೇಟ್ ಮಾಡಿದ್ದಾರೆ ಅಂದ್ರೆ, ಮೊದಲು ತ್ರೀ ಪಾಯಿಂಟ್ ಫೈವ್ ಕೋಟಿಯನ್ನ ಅಲೋಕೇಟ್ ಮಾಡಿದ್ರು, ಈಗ ಅದನ್ನ ಅರವತ್ತು ಕೋಟಿಗೆ ಇನ್ಕ್ರೀಸ್ ಮಾಡಿದ್ದಾರೆ. ಪ್ರಾಚೀನ ಹಸ್ತಪ್ರತಿಗಳನ್ನ ಡಿಜಿಟಲ್ ರೂಪದಲ್ಲಿ ಪ್ರವೇಶಿಸುವಂತೆ ಮಾಡುವ ಮೂಲಕ ಮುಂದಿನ ಪೀಳಿಗೆಗೆ ಅವುಗಳನ್ನು ಸಂರಕ್ಷಿಸುವುದು ಜ್ಞಾನ ಭಾರತ ಮಿಷನ್ನ ಉದ್ದೇಶವಾಗಿದೆ. ಇತ್ತೀಚೆಗೆ ಪ್ರಧಾನಿ ಮೋದಿಯವರು ಮನ್ ಕಿ ಬಾತ್ನ ಒಂದು ನೂರ ಇಪ್ಪತ್ನಾಲ್ಕನೇ ಸಂಚಿಕೆಯಲ್ಲಿ ಈ ಒಂದು ಜ್ಞಾನ ಭಾರತ ಮಿಷನ್ ಅನ್ನ ಘೋಷಣೆ ಮಾಡಿದ್ದಾರೆ. ಪ್ರಧಾನಿ ಮೋದಿಯವರು ಹಸ್ತಪ್ರತಿಗಳನ್ನ ಭಾರತದ ಆತ್ಮದ ಅಧ್ಯಾಯಗಳು ಅಂತ ಉಲ್ಲೇಖ ಮಾಡಿದ್ದಾರೆ. ಒಂದು ನೂರ ಎಪ್ಪತ್ತು ಗಂಟೆಗಳ ಕಾಲ ಭರತನಾಟ್ಯ ಪ್ರದರ್ಶನ ನೀಡುವ ಮೂಲಕ ವಿಶ್ವ ದಾಖಲೆ ನಿರ್ಮಿಸಿದವರು ಯಾರು? ಒಂದು ನೂರ ಎಪ್ಪತ್ತು ಗಂಟೆಗಳ ಕಾಲ ಭರತನಾಟ್ಯ ಪ್ರದರ್ಶನ ನೀಡುವ ಮೂಲಕ ವಿಶ್ವ ದಾಖಲೆಯನ್ನ ನಿರ್ಮಿಸಿದವರು ರೆಮೋನಾ ಪರೇರಾ ಅವರು. ಮಂಗಳೂರಿನ ಇಪ್ಪತ್ತು ವರ್ಷದ ಕ್ಯಾಥೋಲಿಕ್ ವಿದ್ಯಾರ್ಥಿನಿ ರೆಮೋನಾ ಯವಟ್ಟೆ ಪರೇರಾ ಪ್ರಾಚೀನ ಭಾರತೀಯ ಶಾಸ್ತ್ರೀಯ ನೃತ್ಯ ಪ್ರಕಾರವಾದ ಭರತನಾಟ್ಯವನ್ನ ಒಂದು ನೂರ ಎಪ್ಪತ್ತು ಗಂಟೆಗಳ ಕಾಲ ನಿರಂತರವಾಗಿ ಪ್ರದರ್ಶಿಸುವ ಮೂಲಕ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ ಪ್ರವೇಶಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹದಿನಾರು ವರ್ಷದ ಸುಧೀರ್ ಜಗಪತ್ ಇವರು ಒಂದು ನೂರ ಇಪ್ಪತ್ತೇಳು ಗಂಟೆಗಳ ಕಾಲ ನೃತ್ಯ ಪ್ರದರ್ಶನ ಮಾಡಿದ್ರು. ಈಗ ರೆಮೋನಾ ಅವರು ಇವರ ದಾಖಲೆಯನ್ನ ಮುರಿದು ವಿಶ್ವ ದಾಖಲೆಯನ್ನ ನಿರ್ಮಿಸಿದ್ದಾರೆ.
ಭರತನಾಟ್ಯದ ಬಗ್ಗೆ ಸ್ವಲ್ಪದಾಗಿ ತಿಳಿದುಕೊಳ್ಳೋಣ. ಭ ಅಂದ್ರೆ ಭಾವ, ರ ಅಂದ್ರೆ ರಾಗ, ತ ಅಂದ್ರೆ ತಾಳ. ಭರತನಾಟ್ಯ. ಭರತನಾಟ್ಯ ತಮಿಳುನಾಡಿನ ಶಾಸ್ತ್ರೀಯ ನೃತ್ಯ. ಈ ಒಂದು ಭರತನಾಟ್ಯವನ್ನ ಯಾರು ಪ್ರಮೋಟ್ ಮಾಡಿದ್ದಾರೆ ಅಂದ್ರೆ ಇ ಕೃಷ್ಣ ಅಯ್ಯರ್ ಮತ್ತೆ ರುಕ್ಮಿಣಿ ಅರುಂಡೇಲ್. ಫೇಮಸ್ ಡ್ಯಾನ್ಸರ್ಸ್ ಬಾಲ ಸರಸ್ವತಿ, ಅಲರ್ಮೇಲ್ವಲ್ಲಿ ಮತ್ತೆ ಯಾಮಿನಿ ಕೃಷ್ಣಮೂರ್ತಿ. ಬಾಲ ಸರಸ್ವತಿಯವರನ್ನ ಕ್ವೀನ್ ಆಫ್ ಭರತನಾಟ್ಯಂ ಅಂತ ಕರಿತೀವಿ. ಇದರಲ್ಲಿ ಟೋಟಲ್ ಆಗಿ ಏಳು ಹಂತಗಳು ಕಂಡುಬರ್ತವೆ. ಅವು ಅಲರಿಪ್ಪು, ಜಾತಿಸ್ವರಂ, ಶಬ್ದಂ, ವರ್ಣಂ, ಪದಂ, ತಿಲ್ಲಾನ, ಮಂಗಳಂ. ಇದು ಕೊನೆಯ ಭಾಗವಾಗಿದೆ. ಮಂಗಳಂ ಅನ್ನೋದು ಈ ಭರತನಾಟ್ಯದ ಕೊನೆಯ ಭಾಗ. ಆದಿ ತಿರುಪತಿ ರೈ ಉತ್ಸವ ನಡೆದಿದ್ದು ಯಾವ ರಾಜ್ಯದಲ್ಲಿ? ಆದಿ ತಿರುಪತಿ ರೈ ಉತ್ಸವ ನಡೆದಿದ್ದು ತಮಿಳುನಾಡಿನಲ್ಲಿ. ಈ ತಮಿಳುನಾಡಿನಲ್ಲಿ ನಡೆದಂತಹ ಆದಿ ತಿರುಪತಿ ರೈ ಉತ್ಸವಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರು ಹೋಗಿದ್ರು.
ತಮಿಳುನಾಡಿನ ಅರಿಯಲೂರು ಜಿಲ್ಲೆಯ ಗಂಗೈಕೊಂಡ ಚೋಳಪುರಂನಲ್ಲಿ ನಡೆದ ಆದಿ ತಿರುಪತಿರೈ ಉತ್ಸವದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಭಾಗವಹಿಸಿದ್ರು. ಇದೇ ಸಂದರ್ಭದಲ್ಲಿ ಭಾರತದ ಶ್ರೇಷ್ಠ ದೊರೆಗಳಲ್ಲಿ ಒಬ್ಬರಾದ ಚೋಳ ಚಕ್ರವರ್ತಿ ರಾಜೇಂದ್ರ ಚೋಳ ಒಂದು ಇವರ ಜನ್ಮ ವಾರ್ಷಿಕೋತ್ಸವವನ್ನು ಗುರುತಿಸಿ ಆಚರಣೆಯಲ್ಲಿ ಭಾಗವಾಗಿ ಪ್ರಧಾನಮಂತ್ರಿಯವರು ಈ ರಾಜೇಂದ್ರ ಚೋಳ ಒಂದು ಇವರ ಗೌರವಾರ್ಥವಾಗಿ ಸ್ಮರಣಾರ್ಥವಾಗಿ ನಾಣ್ಯಗಳನ್ನ ಬಿಡುಗಡೆ ಮಾಡಿದ್ರು. ರಾಜೇಂದ್ರ ಚೋಳ ಒಂದು ನಿರ್ಮಿಸಿದಂತಹ ಗಂಗೈಕೊಂಡ ಚೋಳಪುರಂ ದೇವಾಲಯ ಯುನೆಸ್ಕೋ ಮಾನ್ಯತೆ ಪಡೆದಂತಹ ದೇವಾಲಯವಾಗಿದೆ, ನಗರ ಅಲ್ಲ, ದೇವಾಲಯವಾಗಿದೆ. ಸೊ ಇದು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ಗೆ ಸೇರಿದೆ. ಪ್ರಮುಖ ಉತ್ಸವಗಳ ಬಗ್ಗೆ ತಿಳಿದುಕೊಳ್ಳೋಣ. ಅಸ್ಸಾಂ ರಾಜ್ಯದಲ್ಲಿ ಅಂಬುಬಾಚಿ ಉತ್ಸವವನ್ನ, ಕೇರಳದಲ್ಲಿ ಓಣಂ ಉತ್ಸವವನ್ನ, ನಾಗಾಲ್ಯಾಂಡ್ನಲ್ಲಿ ಹಾರ್ನ್ಬಿಲ್ ಉತ್ಸವವನ್ನ, ತೆಲಂಗಾಣದಲ್ಲಿ ಬೋನಾಲು ಮತ್ತು ಬಾತುಕಂ ಉತ್ಸವವನ್ನ, ತ್ರಿಪುರಾದಲ್ಲಿ ಖರ್ಚಿ ಪೂಜಾವನ್ನ, ಹಾಗೆ ಬಿಹಾರದಲ್ಲಿ ಛಾತಾ ಪೂಜಾವನ್ನ ಆಚರಿಸ್ತಾರೆ. ಸೊ ಇದಿಷ್ಟು ಪ್ರಮುಖ ಉತ್ಸವಗಳ ಬಗ್ಗೆ. ಹೆನ್ಲೆ ಪಾಸ್ಪೋರ್ಟ್ ಸೂಚ್ಯಂಕದಲ್ಲಿ ಭಾರತದ ಸ್ಥಾನ. ಹೆನ್ಲೆ ಪಾಸ್ಪೋರ್ಟ್ ಸೂಚ್ಯಂಕದಲ್ಲಿ ಭಾರತದ ಸ್ಥಾನ ಎಷ್ಟಿದೆ ಅಂದ್ರೆ ಎಪ್ಪತ್ತೇಳು. ಹೆನ್ಲೆ ಪಾಸ್ಪೋರ್ಟ್ ಸೂಚ್ಯಂಕದಲ್ಲಿ ಭಾರತದ ಸ್ಥಾನ ಎಪ್ಪತ್ತೇಳು. Indian passport sees highest climb on the global index from eighty fifth to seventy seven position. Henley passport ಸೂಚ್ಯಂಕದಲ್ಲಿ ಭಾರತದ ಸ್ಥಾನ ಎಪ್ಪತ್ತೇಳು. ವ್ಯಕ್ತಿಯೊಬ್ಬನಿಗೆ ವಿದೇಶ ಪ್ರವಾಸ ಮಾಡಲು ಸರ್ಕಾರ ನೀಡುವ ದಾಖಲೆಯೇ ಪಾಸ್ಪೋರ್ಟ್. ಪಾಸ್ಪೋರ್ಟ್ ಅಂದ್ರೆ ವ್ಯಕ್ತಿಯೊಬ್ಬನಿಗೆ ವಿದೇಶ ಪ್ರವಾಸ ಮಾಡಲು ಸರ್ಕಾರ ನೀಡುವಂತಹ ದಾಖಲೆಯಾಗಿದೆ. ಈ ಹೆನ್ಲೆ ಪಾಸ್ಪೋರ್ಟ್ ಸೂಚ್ಯಂಕವು ಪಾಸ್ಪೋರ್ಟ್ ಹೊಂದಿರುವವರು ವೀಸಾ ಇಲ್ಲದೆ ಪ್ರವೇಶಿಸಬಹುದಾದಂತಹ ಸ್ಥಳಗಳ ಸಂಖ್ಯೆಯನ್ನ ಅಳೆಯುತ್ತೆ. ಇದನ್ನ ಅಂತಾರಾಷ್ಟ್ರೀಯ ವಾಯು ಸಾರಿಗೆ ದತ್ತಾಂಶದಿಂದ ನಿರ್ಧರಿಸಲಾಗುತ್ತೆ. ಅತ್ಯಂತ ಬಲಿಷ್ಠ ಪಾಸ್ಪೋರ್ಟ್ ಅನ್ನ ಹೊಂದಿರುವ ದೇಶ ಯಾವುದಂದ್ರೆ ಸಿಂಗಾಪುರ್. ಇದು ಮೊದಲ ಸ್ಥಾನದಲ್ಲಿದೆ. ಎರಡನೇ ಸ್ಥಾನದಲ್ಲಿ ಜಪಾನ್ ಮತ್ತು ದಕ್ಷಿಣ ಕೊರಿಯಾ, ಮೂರನೇ ಸ್ಥಾನದಲ್ಲಿ ಜರ್ಮನಿ, ನಾಲ್ಕನೇ ಸ್ಥಾನದಲ್ಲಿ ಫ್ರಾನ್ಸ್, ಐದನೇ ಸ್ಥಾನದಲ್ಲಿ ಇಟಲಿ ದೇಶ ಇದೆ. ನಮ್ಮ ಭಾರತ ಎಪ್ಪತ್ತೇಳನೇ ಸ್ಥಾನದಲ್ಲಿದೆ. ಹೆನ್ಲೆ ಪಾಸ್ಪೋರ್ಟ್ ಸೂಚ್ಯಂಕದಲ್ಲಿ ಎಪ್ಪತ್ತೇಳನೇ ಸ್ಥಾನವನ್ನ ಪಡೆದಿದೆ. ಇದು ಐವತ್ತೊಂಬತ್ತು ದೇಶಗಳಿಗೆ ವೀಸಾ ಮುಕ್ತ ಪ್ರವೇಶವನ್ನ ಅನುವು ಮಾಡಿಕೊಟ್ಟ ಹಿನ್ನೆಲೆಯಲ್ಲಿ ಈ ಬೆಳವಣಿಗೆಯನ್ನ ಕಂಡಿದೆ. ಇದಿಷ್ಟು ಹೆನ್ಲೆ ಪಾಸ್ಪೋರ್ಟ್ ಬಗ್ಗೆ. ಇನ್ನು ಒನ್ ಲೈನರ್ಸ್ current affairs ಅನ್ನ ನೋಡ್ತಾ ಹೋಗೋಣ. ಗೀತಾ ಮತ್ತು ನಾಟ್ಯಶಾಸ್ತ್ರದ ಯುನೆಸ್ಕೋ ಮಾನ್ಯತೆ ಕುರಿತು ರಾಷ್ಟ್ರೀಯ ವಿಚಾರ ಸಂಕಿರಣವನ್ನ ಐಜಿಎನ್ಸಿಎ ಎಲ್ಲಿ ಆಯೋಜನೆ ಮಾಡಿದೆ ಅಂದ್ರೆ ನವದೆಹಲಿಯಲ್ಲಿ. ಮುರ್ಲೇನ್ ರಾಷ್ಟ್ರೀಯ ಉದ್ಯಾನವನವಿರುವುದು ಮಿಜೋರಾಂ ರಾಜ್ಯದಲ್ಲಿ. ಇದು ಆರಂಭ ಆಗಿದ್ದು ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ. I R D A I I R D A I ಅಂದರೆ Insurance Regulatory and Development Authority of India. ಇದು ಒಂದು ಸ್ಟ್ಯಾಚ್ಯುಟರಿ ಬಾಡಿ. ಇದರ ಮುಖ್ಯಸ್ಥರಾಗಿ ಆಯ್ಕೆಯಾದವರು ಅಜಯ್ ಸೇಠ್ ಅವರು.
ಯೂರಿಯಾದ ರಾಸಾಯನಿಕ ಸೂತ್ರ, ಇದು ಜಿ ಕೆ ಪಾಯಿಂಟ್ ಇಂದ ಇಂಪಾರ್ಟೆಂಟ್ ಆಗುತ್ತೆ. ಯೂರಿಯಾದ ರಾಸಾಯನಿಕ ಸೂತ್ರ C H four N two O ಅಥವಾ N H two two C O ಅಥವಾ N H two C O N H two. ಇದಕ್ಕೆ ಕಾರ್ಬಮೈಡ್ ಮತ್ತು ಯೂರಿಯೋಫಿಲ್ ಅಂತಾನೂ ಕರಿತೀವಿ. ಇದರಲ್ಲಿ ನೈಟ್ರೋಜನ್ ಪ್ರಮಾಣ ಜಾಸ್ತಿ ಇರುತ್ತೆ, ಎಷ್ಟಂದ್ರೆ ನಲವತ್ತಾರು ಪರ್ಸೆಂಟ್. ನೆಕ್ಸ್ಟ್, ಅಡುಗೆ ಅನಿಲ ಹೊರಸೂಸುವಿಕೆಯನ್ನು ಪತ್ತೆ ಮಾಡಲು ಬಳಸುವಂತಹ ಅನಿಲ ಇಥೈಲ್ ಮರ್ಕ್ಯಾಪ್ಟನ್ ಅಥವಾ ಇಥೆಂಥಿಯಾಲ್ ಅಂತಾನೂ ಕರಿತೀವಿ. ಇದು ಪ್ರಬಲ ವಾಸನೆಯನ್ನ ಹೊರಸೂಸುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಬೋಲ್ಡ್ ಕುರುಕ್ಷೇತ್ರ ಹದಿನಾಲ್ಕನೇ ಆವೃತ್ತಿಯಾಗಿದೆ. ಇದೊಂದು ಜಂಟಿ ಮಿಲಿಟರಿ ಸಮರಾಭ್ಯಾಸ ಭಾರತ ಮತ್ತು ಸಿಂಗಾಪುರದಂತೆ ನಡೆಯುತ್ತೆ. ರಾಜಸ್ಥಾನದ ಜೋಧ್ಪುರದಲ್ಲಿ ನಡೆಯುತ್ತಿದೆ. ಇದರ ಉದ್ದೇಶ ಭಯೋತ್ಪಾದನೆಯನ್ನ ಕಡಿಮೆ ಮಾಡೋದು. ಇದು ಇವತ್ತಿನ ಒಂದು current affairs. ಈ ಒಂದು ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.